ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಂಜುಳಾ ಎ.ಪಾಟೀಲ್ ಅಂತ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆ, ಆರ್ ಆರ್ ನಗರದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು ಹಾಗೂ H O D of obstetrics and gynaecology at B G S M C H medical college ನಗರೂರಲ್ಲಿ. ಈ ಒಂದು ಕರ್ನಾಟಕ ಪ್ರೈಡ್ ಅವಾರ್ಡ್ಸ್ಗೆ ನನಗೆ ಸ್ವಾಗತಿಸಿ ಈ ಒಂದು ಅತ್ಯಂತ ಉನ್ನತ ಮಟ್ಟದ ಒಂದು ಕಾರ್ಯಕ್ರಮವನ್ನು ಡಾಕ್ಟರ್ ಶ್ರೀನಿವಾಸನ್ ಟೀಮ್ ಅವರು ತುಂಬ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಒಂದು ಹೆಸರು ಮಾಡಿರುವಂತಹ ಗಣ್ಯರಿಗೆ ಗುರುತಿಸಿ ಅದನ್ನು ಒಂದು ಅಪ್ರಿಸಿಯೇಷನ್ ಅವಾರ್ಡ್ ಅಂತ ಕೊಡೋದು ತುಂಬ ಅತ್ಯಂತವಾದ ಒಂದು ಒಳ್ಳೆಯ ಕ್ರಿಯೆ. ಅದು ಮನಸ್ಸಿಗೆ ಎಲ್ಲರಿಗೂ ಒಂದು ಉಲ್ಲಾಸವನ್ನು ಕೊಡುತ್ತೆ ಹಾಗೂ ತಮ್ಮ ಒಂದು ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಬೇಕು ಅನ್ನೋ ಅನ್ನುವಂತಹ ಒಂದು ಛಲವನ್ನು ಕೊಡುತ್ತೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಅವರಿಗೆ ಅತ್ಯಂತ ಶುಭವನ್ನು ಕೋರ್ತೇನೆ. ಈಗಿನ ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ ಯುವಕರ ಒಂದು ಸ್ವಾಸ್ಥ್ಯ ಯಾವ ರೀತಿ ಹಾಳಾಗ್ತಾ ಇದೆ. ಸಮಾಜದ ಸ್ವಾಸ್ಥ್ಯ ಒಂದು ನಮಗೆ ಇವಾಗ ನಮ್ಮ ಜನ್ರೇಷನಲ್ಲಿ ನಾವು ನಮ್ಮ ಮಕ್ಕಳಿಗೆ ಏನು ಒಂದು ಒಳ್ಳೆಯದು ಕೆಟ್ಟದು ಅಂತ ಹೇಳ್ಕೊಡ್ತೀವಿ, ಅವರು ತಪ್ಪು ಮಾಡಿದ್ರೆ ನಾವು ತಿದ್ದುವಂತಹ ಒಂದು ಕಾರ್ಯ ಆಗ್ತಾ ಇದೆ. ಅದೇ ರೀತಿ ನಮ್ಮ ಒಂದು ಪ್ರತಿಯೊಂದು ಸಮಾಜದಲ್ಲಿ ನಾವು ಯಾವ ರೀತಿ ಎಲ್ಲರ ಜೊತೆಯಲ್ಲೂ ನಾವು ಹೇಗೆ ಕೆಲಸ ಮಾಡಬೇಕು, ಎಲ್ಲರಿಗೂ ಒಂದು ಕಾನ್ಫಿಡೆನ್ಸ್ ತಗೊಂಡು ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಸಂಬಂಧಗಳನ್ನು ಹೇಗೆ ಬೆಳೆಸ್ಕೊಂಡು ಹೋಗಬೇಕು, ಒಂದು ಒಳ್ಳೆ ಜೆನ್ಯೂನಾಗಿ ಯಾವ ರೀತಿ ಒಳ್ಳೆ ಕಾರ್ಯಗಳನ್ನು ಮಾಡಬೇಕು, ಸಾಧನೆಗಳನ್ನು ಹೇಗೆ ಮಾಡಬೇಕು ಹಾಗೂ ನಮ್ಮ ರೋಲ್ ಮಾಡೆಲ್ ಅಂತ ಯಾರನ್ನು ತಗೋಬೇಕು ಅನ್ನೋದೇ ತುಂಬ ಅತ್ಯಂತ ಕಠಿಣವಾದ ಒಂದು ಪ್ರಶ್ನೆಯಾಗಿದೆ. ನಾವು ನೋಡ್ತಾ ಇದ್ವಿ ಹಿಂದಿನ ಕಾಲದಲ್ಲಿ ಒಂದು ಹೀರೋ ಅಂತಂದರೆ ಒಂದು ಪ್ರಾಪರ್ ರೋಲ್ ಮಾಡೆಲ್ ಥರ ಒಂದು ಚಲನಚಿತ್ರಗಳಲ್ಲಿ ನಾವು ಡಾಕ್ಟರ್ ರಾಜ್ಕುಮಾರ್ ಆಗಲಿ, ವಿಷ್ಣುವರ್ಧನ್ ಆಗಲಿ, ಅಂಬರೀಷ್ ಅವರಾಗಲಿ, ಅದರಲ್ಲಿ ಯಾವ ರೀತಿ ಒಂದು ಕುಟುಂಬಕ್ಕಾಗಲಿ ಅವರು ಬೆಲೆ ಕೊಡ್ತಾಯಿದ್ರು, ಪ್ರತಿಯೊಂದು ಸಂಬಂಧಕ್ಕೂ ಬೆಲೆ ಕೊಡ್ತಾಯಿದ್ರು. ತಂದೆ ತಾಯಿಗಳಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಹಾಗೂ ಅವರ ನಾವಿವಾಗ ಏನು ಕಸಿನ್ಸ್ ಅಂತ ಹೇಳ್ತೀವಿ, ಒಟ್ಟು ಕುಟುಂಬಕ್ಕೆ ಎಷ್ಟು ಒಂದು ಬೆಲೆ ಕೊಡ್ತಾಯಿದ್ರು. ಆ ರೀತಿ ಇವಾಗ ಎಲ್ಲೂ ನಾವು ಫುಲ್ಲು ಡೈಲ್ಯೂಟ್ ಆಗಿಬಿಟ್ಟಿದೆ. ಯಾರೂ ಆ ಥರಕ್ಕೆ ಬೆಲೆ ಕೊಡೋದಾಗಲಿ ಹಾಗೂ ಅದನ್ನು ರೆಸ್ಪೆಕ್ಟ್ ಮಾಡೋದಾಗಲಿ ಫೀಲ್ ಮಾಡೋದಾಗಲಿ ಆಗ್ತಾ ಇಲ್ಲ. ಹಾಗೂ ಪ್ರತಿಯೊಂದು ಕ್ರಿಯೆಗಳಲ್ಲಿ ಇವಾಗ ನಾವು ನವರಸಗಳು ಅಂತ ಕರಿತಾ ಇದ್ವಿ, ಅದನ್ನು ಒಂದು ಅವ್ರಿಗೆ ಫೀಲ್ ಮಾಡೋದು, ಇವಾಗ ಪ್ರೀತಿ, ಮಮತೆ, ವಿಶ್ವಾಸ ಆ ಥರದ ಒಂದು ಫೀಲ್ ನಮ್ಮ ಮಕ್ಕಳಿಗೆ ಮಾಡಿಸ್ಬೇಕು. ಆವಾಗಷ್ಟೇ ಅವ್ರಿಗೆ ಒಳ್ಳೇದು ಯಾವುದು, ಸರಿ ಯಾವುದು, ಕೆಟ್ಟದ್ದು ಯಾವುದು, ಒಳ್ಳೇದು ಯಾವುದು ಅನ್ನೋ ಒಂದು ಡಿಫ್ರೆನ್ಸನ್ನು ನಾವು ಹೇಳ್ಕೊಟ್ಟಿಲ್ಲ ಅಂತಂದರೆ ಕೆಟ್ಟದನ್ನೇ ಒಳ್ಳೆಯದು ಅಂದ್ಕೊಂಡು ಅವರು ತಮ್ಮ ಜೀವನದ ಹಾದಿಯನ್ನು ತಪ್ಪಿ ಕಡೆಗೆ ಎಲ್ಲೂ ದಿಕ್ಕು ಗುರಿ ಇಲ್ಲದೆ ತಮ್ಮ ಒಂದು ಜೀವನವನ್ನು ಹಾಳು ಮಾಡಿಕೊಳ್ಳುವಂತಹ ಒಂದು ಪರ್ಯವಸಾನ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಂದನ್ನು ಒಳ್ಳೆಯದು ಕೆಟ್ಟದ್ದು ಅನ್ನೋದನ್ನು ದಯವಿಟ್ಟು ನಾವು ಈಗ ಮಕ್ಕಳಿಗೆ, ಯುವಜನತೆಗೆ ಕಲಿಸದೇ ಇದ್ದರೆ ಮುಂದೆ ನಮ್ಮ ಸಮಾಜದ ಸ್ವಾಸ್ಥ್ಯ ಖಂಡಿತ ಹಾಳಾಗುತ್ತೆ. ಸೊ ಹಾಗಾಗಿ ತಂದೆ ತಾಯಿಗಳು, ಗುರುಗಳು ಹಾಗೂ ಪ್ರತಿಯೊಬ್ಬ ಗಣ್ಯ ವ್ಯಕ್ತಿಗಳು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜು, ಒಂದು ಸಂಬಂಧಗಳು. ಇವಾಗ ಹಣ ಸಂಪಾದನೆ ಮಾಡಬೇಕು ನಿಜ, ಅಧಿಕಾರನೂ ಬೇಕು, ಎಲ್ಲವನ್ನೂ ಬೇಕು. ಆದರೆ ಅದನ್ನು ಪಡೆದುಕೊಳ್ಳೋ ರೀತಿ ಅತ್ಯಂತ ಸುಗಮವಾಗಿ ಕಷ್ಟಪಟ್ಟು ದುಡಿದು ಅದನ್ನು ಪಡ್ಕೊಂಡಾಗ ಅದಕ್ಕೆ ಬರುವ ಬೆಲೆನೇ ಬೇರೆ. ಯಾವುದೋ ಒಂದು ಕುಟುಂಬ ದಿಂದ ಬಂದು ಅವರು ಒಂದು ಕುಟುಂಬದಿಂದ ಯಾವುದೇ ಒಂದು ರಾಜಕೀಯ ಇದ ಏನು ಪವರ್ ಅಂತ ಹೇಳ್ತೀವಲ್ಲ, ಅಧಿಕಾರ ಆಗಲಿ ಬೇರೆ ಏನೇ ಬಂದ್ರೂ ಅದರಿಂದ ಅವ್ರು ನಿಜವಾಗ್ಲೂ ಜನತೆಗೆ ಸರ್ವಿಸ್, ಸೇವೆ ಮಾಡುವಂತಹ ಭಾವನೆ ಇದ್ರಷ್ಟೇ ನೀವು ರಾಜಕೀಯಕ್ಕೆ ಬರಬೇಕು. ಸೇವೆಯ ಹೆಸರಿನಲ್ಲಿ ನಿಮ್ಮ ಸೇವೆ ನೀವು ಮಾಡಿಕೊಂಡು ನೀವು ಹಣ ಸಂಪಾದಿಸಿ ಸಮಾಜಕ್ಕೆ ಒಂದು ಕೆಟ್ಟ ಒಂದು ಉದಾಹರಣೆ ಆಗಬಾರ್ದು. ರೋಲ್ ಮಾಡೆಲ್ ಅಂದರೆ ನಿಜವಾಗ್ಲೂ ನಡೆ ನುಡಿ, ಜೀವನ ಶೈಲಿ ಪ್ರತಿಯೊಂದರಲ್ಲೂ ಒಂದು ಉತ್ತಮವಾದ ಒಂದು ಆರೋಗ್ಯಕರವಾದ ಗುಣಗಳಿದ್ದರಷ್ಟೇ ನಾವು ಬೇರೆಯವ್ರಿಗೆ ರೋಲ್ ಮಾಡೆಲ್ ಆಗೋಕ್ಕೆ ಸಾಧ್ಯ. ಸೊ ಅದೇ ತರಹದ ಒಂದು ವ್ಯಕ್ತಿತ್ವಗಳನ್ನು ನಮ್ಮ ಸಮಾಜಕ್ಕೆ ನಾವು ಕೊಡಬೇಕು ಹಾಗೂ ನಮ್ಮ ಸಮಾಜವನ್ನು ನಾವು ತಿದ್ದಬೇಕು. ಈ ಕೆಲಸ ತಂದೆ ತಾಯಿಗಳು ಹಾಗೂ ಗುರುಗಳು ಪ್ರತಿಯೊಬ್ಬರೂ ಹಾಗೂ ಸಮ ಸಮಾಜದಲ್ಲಿ ಯಾವುದೇ ಒಂದು ಗುರುತಿಸಿ ಆ ಕ್ಷಣದಲ್ಲಿ ಅದನ್ನು ತಿದ್ದುವಂತಹ ಪ್ರಕ್ರಿಯೆ ಈವನ್ ಮೀಡಿಯಾಗಳದು ಅತ್ಯಂತವಾದ ತುಂಬ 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 ದೊಡ್ಡ ಕಾಣಿಕೆ ಇದೆ. ಯಾಕೆ ಅಂತಂದರೆ ಇವಾಗ ನಾವು ಮೀಡಿಯಾದಲ್ಲಿ ತೋರಿಸ್ತಾ ಇದ್ವಿ, ಬ್ರೇಕಿಂಗ್ ನ್ಯೂಸ್ ಅಂದ ಕೂಡಲೇ ಒಂದು ಕೆಟ್ಟ ವಿಷಯನ ನೂರಾರು ಸಾರಿ ತೋರಿಸ್ತಾರೆ ಹೊರತು ಅದನ್ನು ಒಂದು ಸಾರಿ ತೋರಿಸ್ಬೇಕು ನಾಲೆಡ್ಜ್ ಸಲುವಾಗಿ, ಆದರೆ ಅದನ್ನೇ ವೈಭವೀಕರಿಸಿ ಟಿ ಆರ್ ಪಿ ಸಲುವಾಗಿ ಯಾರೂ ದಯವಿಟ್ಟು ಮಾಡಬಾರ್ದು. ಹಾಗೂ ಒಳ್ಳೆಯದನ್ನು ನೀವು ನೂರು ಸಾರಿ ತೋರಿಸಿ ಅದು ಮನಸ್ಸಿಗೆ ನಾಟಬೇಕು ಹಾಗೂ ಅದನ್ನೇ ಅವರು ಫಾಲೋ ಮಾಡಬೇಕು. ಆ ಥರದ ಒಂದು ಕಾರ್ಯಕ್ರಮಗಳು ಹಾಗೂ ಬ್ರೇಕಿಂಗ್ ನ್ಯೂಸ್ಗಳು ಆ ಥರದ್ದು ಹೆಚ್ಚಿಗೆ ಆಗಬೇಕು. ಹಾಗೂ ಇವಾಗ ನಾವು ನೋಡ್ತಾ ಇರುವ ಪೆನ್ ಡ್ರೈವ್ ಅಂತಹ ಒಂದು ಆ ಒಂದು ಕ್ರಿಯೆಗಳು ಜಾಸ್ತಿ ಸಮಾಜವನ್ನು, ಸ್ವಾಸ್ಥ್ಯವನ್ನು ಕೆಡಿಸುತ್ತೆ. ದಯವಿಟ್ಟು ಮೀಡಿಯಾಗಳಲ್ಲಿ ಪ್ರತಿಯೊಂದು ಅವ್ರು ಕೊಡುವಂತಹ ನ್ಯೂಸ್ ಆಗಲಿ ಅಥವಾ ಕಾರ್ಯಕ್ರಮಗಳಾಗಲಿ ಈ ಒಂದು ಒಳ್ಳೆಯ ಗುಣಗಳನ್ನು ಬೆಳೆಸುವಂತಹ, ನಮ್ಮ ಎಸ್ಪೆಷಲಿ ಯುವಕರಲ್ಲಿ ಆ ಒಂದು ಒಳ್ಳೆಯ ಗುಣಗಳನ್ನು ಬೆಳೆಸುವಂತಹ ಈ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಬರಲಿ ಅಂತ ನಾನು ತುಂಬ ರಿಕ್ವೆಸ್ಟ್ ಮಾಡ್ತೀನಿ. ಈ ಒಂದು ಅವಕಾಶಕ್ಕಾಗಿ ನಾನು ತುಂಬ ತುಂಬ ಧನ್ಯಳಾಗಿದ್ದೀನಿ. Thank you.